ಅಲ್ಲೇ ವಿಶಾಲಾಕ್ಷಿ, ಹಪ್ಪಳ ಎಲ್ಲ ಒಟ್ಟಾಗಿ ಮಾಡೋಣ ಅಂತ ಅವತ್ತು ಅಂದಿದ್ದೆ, ನಾನು ಹಾಗೆ ಹೋದೆ. ಮತ್ತೆ ಎಂಥದ್ದು ಹೇಳಲ್ಲ, ಅದೇ ಕೇಳ್ಕೊ ಹೋಗೋಣ ಅಂತ ಬಂದೆ ಕಣೆ. ಹ್ಞೂ ಕಮಲಕ್ಕಯ್ಯ, ನನಗೂ ಮತ್ತೆ ಅತ್ಲಾಗ ಬರೋಕ್ಕಾಗಲ್ಲ. ಒಂದೊಂದು ಮಳೆ ಹನಿ ಜಿಬ್ರು ಜಿಬ್ರು ಬರ್ತಾ ಇದಾವಲ್ಲ, ನಿಮಗೂ ಗೊತ್ತಲ್ಲ. ಬಿಸಿಲೇನು ಆ ಥರ ಇಲ್ಲ, ಸೆಕೆ ನೂರಿ ಸೆಕೆ. ಹಪ್ಪಳ ಮಾಡ್ಕೊಳೋದಾರು ಮಾಡ್ಕೋಬೋದಾ? ನೋಡೋಣ, ನೀವು ಯಾವಾಗ ಹೇಳ್ತೀರೋ ಆವಾಗ. ನಂಗೊಬ್ಳಿಗೆ ಆಗಲ್ಲ, ನೀವು ಬರ್ಬೇಕು. ನೀವು ಬಂದರೆ ಆಮೇಲೆ ನೀವು ಮತ್ತೆ ಆ ಥರ ಎಲ್ಲ ನೀವೇ ತನ್ನಿ ಆತ. ಇಲ್ಲಿ ನನ್ನ ಹತ್ರ ಏನು ಸುಸೂತ್ರ ಇಲ್ಲ ಕಣ್ರಿ. ಬೇಕಾದ್ರೆ ಬ್ಯಾಗ್ ಇಲ್ಲಿ ಒಣಗ್ಸೋಕೆ ಪ್ಲಾಸ್ಟಿಕ್ ಅದಾವೆ, ಅವೆಲ್ಲ ನಾನೇ ಇಟ್ಕೋತೀನಿ. ಉಳ್ದಿದ್ದೆಲ್ಲ ಆ ಥರ ಎಲ್ಲ ನೀವೇ ತರ್ಬೇಕತ್ತ, ಮತ್ತು ಅವೆಲ್ಲ ಸರಿ ಹೋಗಲ್ಲ ಅಲ್ಲ. ಹೂನೇ ಮರೇತಿ, ನಾನೇ ತತ್ತೀನಿ. ಅಲ್ಲೇ ಕುತ್ಕ, ನಿಂತ್ಕೊಂಡೆ ಅದೆಯಲ್ಲ. ಹಾಂ, ಕೂರೋದೊಂದೇ ಅಂತ ನನ್ನ ಮನೇಲಿ ನಾನು ಕೂರಕ್ಕೆ ಹೇಳ್ಬೇಕನ್, ಕೂರೋದಾರು ಕೂರ್ತೀನಿ. ಮತ್ತೆ ಅತ್ಲಾಗಿಂದ ಬತ್ತಿದ್ರೆ ಎಲ್ಲಿ ಹೋಗಿದ್ರೆ? ಪದ್ಮನ ಮನೆಗೆ ಹೋಗಿದ್ರೆ ಏನ? ಹ್ಞೂನೇ, ನೀನು ಒಂದು ವಾರದಿಂದ ಇದಕ್ಕೂ ಬರಲ್ಲ, ಸಂಘದ ಮೀಟಿಂಗಿಗೂ ಬರಲ್ಲ. ಅದ ಸಂಘದ ಮೀಟಿಂಗಲ್ಲಿ ಅಲ್ಲಿ ಎಲ್ಲರ ಹತ್ರ ಹೇಳ್ತಿತ್ತು. ಅಲ್ಲಿ ಯಾರೋ ಕೇಳಿದ್ರಪ್ಪ, ಯಾರು ಕೇಳಿದ್ರೇನು ನಂಗೆ ಏನು ಮರ್ತಾಗ್ಯದೆ, ಯಾರೋ ಕೇಳಿದ್ರ ಶಾಂತನೇನ ಮತ್ತು ಫೋಟೋ ಎಲ್ಲ ಬಂದವೆ ಅಂತ, ಮತ್ತೆ ನೋಡಕ್ಕೆ ಹೋಗೋಣ ಅಂತ ಹೇಳಿ ಎಲ್ಲರೂ ಕರೆದಿದ್ರ, ಎಲ್ಲರೂ ಕರೀತಾ ಬನ್ನಿ ನೋಡಕ್ಕೆ ಬನ್ನಿ ಅಂತ. ನನ್ನ ಹಾಗೆ ಕರೀತಾ ನೋಡಕ್ಕಂತ ಪದ್ಮರ ಮನೆಗೆ ಹೋಗಿದ್ದೆ. ಫೋಟೋ ಭಾರಿ ಚೆನ್ನಾಗಿ ಬಂದ ಕಣೆ, ವೀಡಿಯೋನು ಬಂದದಂತೆ. ಇದಕ್ಕೆ ಹಾಕಕ್ಕೆ ಬರಲ್ಲಂತೆ, ಅದು ಟಿವಿಗೆ ಹಾಕೋದಂತಲ್ಲ, ಟಿವಿಗೆ ಹಾಕಕ್ಕೆ ಇದಕ್ಕೆ ಬರಲ್ಲಂತೆ. ನಮ್ಮ ಮನೇಲಿ ಇವ್ರು ಬಂದಾಗ ಹಾಕ್ಕೊಡ್ತೀನಿ ಅಂತ. ಮತ್ತು ನಾನು ಮತ್ತೆ ನೋಡೋಷ್ಟು ನಂಗೆ ಪುರ್ಸತ್ತಿಲ್ಲ, ಫೋಟೋ ಒಂದು ನೋಡ್ಕೊ ಬಂದೆ. ನೀ ಮಾತ್ರ ಸಿಟ್ಕೊಂಡು ಹೋಗಲೇ ಇಲ್ಲಲ್ಲ, ಆಮೇಲೆ ಅದ್ರ ಹತ್ರ ಮಾತಾಡ್ದಂಗೆ ಇಲ್ಲೇ ಏನ? ಹಾಂ, ಅವ ದೇವಸ್ಥಾನದಲ್ಲಿ ಸಿಕ್ಕಿದ್ರಲ್ಲ, ನೀವು ಇದ್ರಲ್ಲ ಅಷ್ಟೆ. ಮತ್ತು ಆಮೇಲೆ ನಾನೇನು ಮಾತಾಡೋಕ್ಕೆ ಹೋಗ್ಲ, ಅದು ಏನು ಮಾತಾಡ್ಸೋಕೆ ಬರಲ್ಲ, ಅದೇನು ಯಾವಾಗಲೂ ಮಾತಾಡ್ಸೋಕೆ ಬರ್ತಿರ್ಲ, ನಾನೇ ಮಾತಾಡ್ಸ್ಕೊ ಹೋಗ್ತಿದ್ದಿದ್ದ. ಸಾಯ್ಲಿ ಬಿಡಿ ಅತ್ಲೆ. ಫೋಟೋ ಎಲ್ಲ ಏನು ಗಾನಾಗ ಬಂದವೇ ಏನ, ಭಾರಿ ಎಲ್ಲ ಡೆಕೋರೇಷನ್ ಗಿಕೋರೇಷನ್ ಎಲ್ಲ ಮಾಡಿ ಭಾರಿ ಜೋರು ಮಾಡಿದಂತಲ್ಲ. ಈ ನಮ್ಮನೆ ನೆರ್ಮನೆವೆಲ್ಲ ಭಾರಿ ಫೋಟೋ ಹಾಕ್ತಿದ್ವಪ್ಪ. ಆದ್ರೆ ಬೆಳ್ಳಿನ ನಂಬರ್ ನನ್ನ ಹತ್ರ ಅದೆಯಾ, ಅದೇ ನಮ್ಮನೇಲಿ ಇವರಿಗೆ ಔಷಧಿ ತಂದು ಕೊಡೋಕೆ ಅವಾಗ ನಂಬರ್ ಇಸ್ಕೊಂಡಿದ್ನಲ್ಲ, ಹಾಗಾಗಿ ನಂಬರ್ ಅದೇ ಅದ್ರದ್ದು. ಅದು ಫೋಟೋ ಹಾಕ್ತಿತ್ತಲ್ಲ, ನೋಡಿದ್ನಲ್ಲ. ಅಯ್ಯೋ ಆ ಡೆಕೋರೇಷನ್ ಏನು ಏನು, ಅಯ್ಯೋ ಅಯ್ಯೋ ಅಯ್ಯೋ. ಹಾಂ, ಮದುವೆ ಬೀಗ್ರೂಟ ಎಲ್ಲ ಭಾರಿ ಗಾನಾಗಿ ಮಾಡಿದ್ರ. ಫೋಟೋದಲ್ಲೂ ಅಷ್ಟೇ ಅಪ್ಪ, ಹೊಸ ಮದ್ಮಕ್ಳಕ್ಕಿಂತ ಹಳೆ ಮದ್ಮಕ್ಳದೇ ಜೋಡಿ ಮೇಲೆ ಫೋಟೋ ನೋಡ್ಬೇಕು ನೀನು, ಏನಂತೀಯ ಏನೋ. ನಂಗೆ ಫೋಟೋ ನೋಡ್ತಾ ನಿಂದೆ ಜ್ಞಾನ ಆಗ್ತಿತ್ತು. ನಾ ಒಬ್ಳೆ ಹೋಗಿದ್ ಕಣೆ, ನಾನು ಶಾಂತಕ್ಕಿಬ್ರು ಹೋಗಿದ್ರೆ ಇಬ್ರು ಚುಟ್ಕು ಚುಟ್ಕು ನಗಾಳಕಾರ ಆತಿತ್ತು ಅಂತ ಅದೇ ಜ್ಞಾನ ಮಾಡಿದೆ. ಈಗ ನೀನು ಹೆಂಗೆ ಮತ್ತೀಗ ಬರಲ್ಲ ಅಂತೀಯ ಅವ್ರ ಮನೆಗೆ, ಶಾಂತಕ್ಕಗಾರ ಹೇಳ್ಬೇಕು ಫೋಟೋ ನೋಡಕ್ಕೆ ನೀವು ಹೊತ್ತ ನನ್ನ ಕರೀರಿ ಅಂತ, ಇಬ್ರು ಒಟ್ಟಾಗಿ ಹೋಗ್ಬೇಕು. ಹೊಸ ಮದ್ಮಕ್ಳು ಅಂತ ನೋಡೋದು, ನೀ ಹಳೆ ಮದ್ಮಕ್ಳನ್ನ ನೋಡಿದ್ರೆ ಏನಂತೀಯೋ ಏನೋ.
ಹಾಂ, ಇಲ್ಲೆಲ್ಲ ಊರು ಮನೇಲಿ ಮಾತಾಡೋದು ಕೇಳಿದ್ದೆ. ಎಂತ ಎಲ್ಲ ದೊಡ್ಡಕ್ಕೆ ಮುಂದೆ ಇವ್ರದೇ ಅನ್ನಂಗಂತಲ್ಲ, ಈ ಬೆಳ್ಳಿದು ಚರಣಂದು. ಆ ಹುಡುಗಿನೂ ಹಂಗೆ ಅಪ್ಪ, ಎಲ್ಲದಕ್ಕೂ ಮೊದಲಿಂದನೂ ಹಾಗೆ. ಬೆಳ್ಳಿ ಚರಣ ಅಂದರೆ ಸ್ವಲ್ಪ ಬಾಯಿ ಮುಂದೆನೆ. ಅದಕ್ಕೆ ಏನು ಮದುವೆ ಮನೇಲಿ ಹಾಗೆ ಕರಿತಿತ್ತಂತೆ. ಯಾರೋ ಹೇಳಿದ್ರಪ್ಪ, ಮದುವೆ ಮನೆಗೆ ಹೋದವ್ರು ಯಾರೋ ಹೇಳಿದ್ರ, ಎಲ್ಲ ಅವ್ರದ್ದೇ ಅಂತೆ, ಮುಂದೆ ಹೋಗೋದಂತೆ, ಮಾತುಕತೆ ಅಂತೆ, ಮಾತಾಡ್ಸೋದು ಎಲ್ಲದಕ್ಕೂ ಇವೇ ಅಂತಲ್ಲ. ಮತ್ತು ಫೋಟೋ ಇಲ್ಲದೆ ಇರ್ತದ ಇವುಗಳ್ದ ಎಲ್ಲದಕ್ಕೂ ಮುಂದೆ ಹೋದರೆ? ಆಗ್ಬೋದು ಮಾರೈತಿ, ನೀನು ಮದುವೆ ಮನೆಗೆ ಬರಲ್ಲ ಅಂದ್ರೆ ನನಗಿಂತ ಘನಾಗೆಲ್ಲ ತಿಳ್ಕೊಂಡಿಯ. ನಾ ಹೋಗಿ ಅಂತ ಗೊತ್ತಿಲ್ಲ ನೋಡಿ ನನಗೆ. ಆ ಬೆಳ್ಳಿ ಚರಣನ ಕತೆ ನಾ ಹೇಳಿದ್ದಲ್ಲ, ಅವು ಕತೆ ಬಿಡ. ಅವು ಮಿಡುಕ್ಸ್ತಿತ್ತು, ಅದು ಮಿಡುಕ್ಸ್ದೆ. ಹಳೆ ಮದ್ಮಕ್ಳಂದಿದ್ದ ವಾಸಣ್ಣಗೆ ಭವ್ಯಗೆ ಕಣೆ. ಹಾಂ, ಎಂತ ವಾಸಣ್ಣಗೆ ಭವ್ಯಗ? ನಾ ಮಾತ್ರ ಬೆಳ್ಳಿ ಚರಣಗೆ ಅನ್ಕೊಂಡಿದ್ದೆ ಕಣ್ರಿ. ಎಂತ ಮದುವೆ ಮನೇಲಿ ಒಟ್ಟೊಟ್ಟೆ ಓಡಾಡ್ತಿದ್ರೆ ಏನಲ್ಲ, ನಂಗೆ ಗುಮಾನಿ ಇತ್ತಪ್ಪ, ಸರಿ ಇಲ್ಲ ಅವು ಅಂತ. ಒಟ್ಟೊಟ್ಟೆ ಓಡಾಡೋದೆ ಅಂತ. ಅದು ಹೋದಲ್ಲುದ್ದಕ್ಕೂ ಕಣೆ ನಾನು ಶಾಂತ ಕುತ್ಕೊಂಡು ನೋಡೋದ, ಅವನೇ ನೋಡ್ತಿದ್ವಿ ನಾವು ಕಿರಿ ಹಿಡ್ದ. ಭವ್ಯ ಹೋದಲ್ಲೆಲ್ಲ ಹಿಂದಿಂದೆ ವಾಸಣ್ಣ ಹೋಗೋದ, ಹೋಗೋದು, ಅದನ್ನು ಮಾತಾಡ್ಸೋದೇನು, ಕರಿಯೋದೇನು, ಅಯ್ಯೋ C C C C C. ಆಮೇಲೆ ಅದು ಅಷ್ಟೇ, ಮತ್ತು ಅದೇನು ಕಮ್ಮಿ ಅದೇ ಅನ್ಕೋಬೇಡ ನೀನು. ನಾನು ಅನ್ಕೊಂಡಾರೆ ನೋಡಿದ, ಅಲ್ಲೆಲ್ಲ ಹೋತು ಎಂಥದ ಮಾಡ್ತಿತ್ತ. ಹೋಗಿ ತಿರ್ಕೊಂಡು ಯಾರನ್ನೂ ಹುಡುಕ್ತಾ ಅದೇ. ನಾನೆಲ್ಲರ ಮಹೇಶನ ಹುಡುಕ್ತಾ ಇದೀಯೇನೋ ಅಂತ ನೋಡಿದೆ. ಮಹೇಶ ಅಲ್ಲೇ ಹೋದ, ಮಹೇಶನಲ್ಲ. ಆಮೇಲೆ ವಾಸಣ್ಣಲ್ಲಿ ಹೋಗಕ್ಕೆ ನಗಾಡ್ತಾ ಮಾತಾಡ್ತಾ ಅದೇ ಕಣೆ. ಹೈ ಮಾ ಹೊಲ್ಸ್ಕೆಟ್ಟಿದ್ದ ಜನ ಈ ತುಂಬಿದ ಊರಲ್ಲಿ ಅವೆಲ್ಲ ಎಂತ ಅಂತ ಹವ್ಯಾಸ. ಅಯ್ಯೋ ಹೌದನ್ರಿ ಕಮಲಕ್ಕಯ್ಯ, ಇಲ್ಲಿಗೂ ಅಷ್ಟೇ ಅಪ್ಪ, ಮನೆಗೂ ಅಷ್ಟೇ. ಇಲ್ಲಿ ಇವರ ವಾಸಣ್ಣರ ಮನೆಗೆ ಮೂರು ಮೂರು ದಿನಕ್ಕೂ ಬರೋದು ಭವ್ಯ. ಲಕ್ಷ್ಮಕ್ ಇಲ್ದಿದ್ರು ಬತ್ತಿರ್ತದೆ. ನಾ ಅದೇ ಜ್ಞಾನ ಮಾಡೋದು, ಲಕ್ಷ್ಮಕ್ ಇಲ್ದಿದ್ದಾಗ ಇದಕ್ಕೆ ಅಂತ ಕೆಲಸ, ಎಂತಕ್ಕೆ ಬರ್ಬೇಕು ಇವ್ರ ಮನೆಗೆ ಅಂತ. ಹಾಂ, ಆ ಲಕ್ಷ್ಮಕ್ಕ ಒಂಥರ ಪೆದ್ದಿಗೆ ಪೆದ್ದಿನೂ ಅಲ್ಲ, ಜಾಣಿಗೆ ಜಾಣಿನೂ ಅಲ್ಲ ಅಲ್ಲನ್ನೇ. ಹಾಗಾಗಿ ಇವು ಹಿಂಗೆ ಆಡೋದು ಗೊತ್ತೂ ಆಗಲ್ಲ ಆ ಹೆಂಗಸಿಗೆ. ಗೊತ್ತಾದ್ರೆ ಎಂತ ಮಾಡ್ತದ? ನೀವು ಲಕ್ಷ್ಮಕ್ಕಗೆ ಹೇಳಕ್ಕೆ ಮಹೇಶ ಅವನಿಗಾರು ಗೊತ್ತಾಗಲ್ಲ, ಹೆಂಡ್ತಿಗಾರಂಚಿ ಹೇಳ್ಬಾರ್ದನ? ನೀ ಸುಮ್ಮನೆ, ಅವನು ಯಾವ್ದೋ ಹೆಂಗಸಿನ ಜೊತೆ ತಿರುಗ್ತಾ ಇದ್ದಾನಂತೆ, ಸರಿ ಆಯ್ತು ಗಂಡ ಹೆಂಡ್ತಿಗೆ. ಹಾಂ, ಅದು ಎಲ್ಲ ಎಂತ ಪಂಚಾಯತ್ಗೆ ಆಗಿತ್ತಲ್ಲ, ಅದ್ರ ಅಣ್ಣ ಅದಕ್ಕೆ ಎಲ್ಲ ಬಂದು ಎಂತೆಲ್ಲ ಆಗಿತ್ತಲ್ಲ. ಆಮೇಲೆ ಅದಕ್ಕೆ ಯಾರೋ ಹೆಂಗ್ಸಿಗೆ ಸಹಾಯ ಮಾಡ್ತಿದ್ದಿದ್ದು ಇವನು ಅಂತ ಎಲ್ಲ ಆಗಿ ಅಂತೆಲ್ಲ ಆಗಿತ್ತಲ್ಲ ತೀರ್ಮಾನ. ಕೊನೆಗೆ ಇವನು ತಪ್ಪಿಲ್ಲ ಅಂತ ಆತಲ್ಲ. ಅಯ್ಯೋ ಸುಮ್ಮನಿರು, ನೀನು ನಂಬ್ತೀಯಲ್ಲ ಅವು ಹೇಳೋದನ್ನ. ನೀವು ಹೇಳೋದ್ಕಾರು ನಾನೀಗ ಪದ್ಮನ ಮನೆಗೆ ಹೋಗಿ ಮದುವೆದೆಲ್ಲ ಫೋಟೋ ನೋಡ್ಬೇಕು ಕಣ್ರಿ ಹಂಗಾರೆ.
ಹ್ಞೂನೇ, ಹಂಗಾರ ಒಂದು ಕೆಲಸ, ನಾನು ನೀನು ಶಾಂತಕ್ಕ ಮೂರು ಜನ ಒಟ್ಟಾಗಿ ಹೋಗೋಣ, ಒಳ್ಳೆ ಗಮ್ಮತ್ತಿರ್ತದೆ. ಹೊಸ ಮದ್ಮಕ್ಳಕ್ಕಿಂತ ಈ ನವ ಜೋಡಿದೆ, ಅಯ್ಯೋ ನಂಗಂತೂ ನಗಿ ನಗಿ ಬತ್ತಿತ್ತು. ನೀವಿಬ್ರು ಜೊತೆಗಿದ್ರೆ ಇನ್ನೂ ಗನಗಾತದ ಕಣೆ. ಹ್ಞೂ ಸರಿ ಕಣ್ರಿ, ಹಾಗೆ ಮಾಡ್ತೀನಿ. ಮದ್ವೆಗಂತೂ ಬರ್ಲ ಮಾರೇತಿ, ಫೋಟೋನಾರು ನೋಡ್ಬೇಕು, ಕಮಲಕ್ಕಯ್ಯ ನೋಡ್ಕೊ ಬಂದು ಭಾರಿ ಗನಗದೆ ಅಂದ್ರೆ ಹಂಗಾಗಿ ಬಂದೆ ಅಂತೀನಿ. ಮತ್ತು ಅದು ಒಂಥರ ಪೆದ್ದ ಹೆಂಗಸು ಅಂತ ಗೊತ್ತಾಗಲ್ಲ ಅದಕ್ಕೆ ಪದ್ಮುಗೆ ಹ್ಞೂ ಬಾ ನೋಡು ಅಂತದೆ. ಆದ್ರೆ ಈ ವಾಸಣ್ಣಗೆ ಎಂತಾಗ್ಯದೆ ಅಂತ ಅಷ್ಟು ದೊಡ್ಡ ದೊಡ್ಡ ಹೆಣ್ಮಕ್ಳು ಇಟ್ಕೊಂಡ ಎಂತಕ್ಕಿವೆಲ್ಲ ಹವ್ಯಾಸ ಅಂತ. ಸುಮ್ಮನಿರಿ, ಹಾಗೆ ಆಗ್ಬೇಕು. ಲಕ್ಷ್ಮಕ್ಕಗೆ ಸ್ವಲ್ಪ ದಿಮಾಕ್ ಇಳಿಬೇಕು, ಏನೋ ಭಾರಿ ದೌಲತ್ ಮಾಡ್ತಿತ್ತ, ಸುಮ್ಮನಿರಿ, ಹಾಗೆ ಆಗ್ಬೇಕು, ನಿಮಗೆ ಗೊತ್ತಿಲ್ಲ. ಭವ್ಯನೂ ಅಷ್ಟೇ ಅಪ್ಪ, ದೊಡ್ಡ ಇದೇ ಗೊರ್ತಿ ಅನ್ನಂಗೆ ಮಾಡ್ತಿತ್ತ, ಸುಮ್ಮನಿರಿ ಆಗ್ಬೇಕು. ಓಕೆ, ನೀ ಹೇಳ್ತೀಯಾ ಇನ್ನೊಂದು. ಅವತ್ತು ಮದುವೆ ಮನೆಯಲ್ಲಿ ಊಟ ಮುಗಿಸ್ಕೊಂಡು ನಾನು ಕೈ ತೊಳಿಯಕ್ಕಂತ ಹಿಂಗೆ ತಿರುಗ್ತೀನಿ, ಆ ವಾಸಣ್ಣ ಇದಕ್ಕೆ ಊಟದಲ್ಲಿ ಕೊಟ್ಟಿದ್ದ ಬಾಳೆಹಣ್ಣು ತೆಗ್ದು ಇದಕ್ಕೆ ಕೊಡ್ತಾ ಇದ್ದಾರೆ. ಎಂತ ಅವ್ರು ತಿಂದರೆ ತಿನ್ಬೇಕಾ, ತಿನ್ನಲ್ಲ ಅಂದರೆ ಹೆಂಡತಿ ಮಕ್ಕಳಿಲ್ಲ ನಾ ಕೊಡ್ಬೇಕಿತ್ತು, ಇದಕ್ಕೆ ಅಂತ ಕೊಡ್ಬೇಕಾ ಅಲ್ಲನೇ. ನನಗೆ ನೋಡಿ ಹೇಸಿಗೆ ಆಯ್ತು. ಅಲ್ಲಿ ಯಾರೋ ಇಬ್ರು ಹೆಂಗಸ್ರು ನೋಡ್ಕೊಂಡು ಮುಗ್ಲು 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 ನಗಡ್ತಿದ್ರು, ಮತ್ತೆ ಗೊತ್ತಾಗದೆ ಇರ್ತದ ಯಾರಿಗಾರ. ಅಯ್ಯೋ ಹೌದನ್ರಿ, ಹೌದಲ್ಲದಕ್ಕೂ ಸೀಲ ಅತ್ಸ ಇಲ್ಲೇ ಬೀಗ್ರೂಟಕ್ಕೂ ಅಷ್ಟೇ, ಅದು ಬಲ್ಗಡೆ ಹೋಗಿತ್ತಲ್ಲ. ಬರೋಕ್ಕೂ ಅಷ್ಟೇ ಅಪ್ಪ, ಮದ್ಮಕ್ಳನ್ನ ಮಾತಾಡ್ಸಿದ್ರೆ ಇಲ್ಲ. ಅಯ್ಯೋ ಭವ್ಯ ಅಲ್ಲೆಲ್ಲ ಹೊಂದಾಣಿಕೆ ಆತಾನೆ, ಆ ಜನ ಎಲ್ಲ ಹೊಸಬ್ರಲ್ಲ ಅಂತ ಅಯ್ಯೋ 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 ಅವ್ರು ಮಾಡೋದು ನೋಡ್ಬೇಕಿತ್ತು. ಮಹೇಶನು ಅಂತ ಕೇಳಲೇ ಏನೋ ಭವ್ಯಗೆ, ಇವ್ರು ಕೇಳೋದು ನೋಡ್ಬೇಕಿತ್ತು. ನನಗೆ ಹೇಸಿಗೆ ಆಗತ್ತೆ ಕಣೆ ಆ ಗುಣ್ಸ್ ಮಾಡೋದು ನೋಡಿದ್ರೆ. ಅದು ಹಾಗೆ ಅಪ್ಪ, ಮೈ ಮೇಲೆ ಬಿದ್ದು ಬಿದ್ದು ಮಾತಾಡೋದು. ಹೈ, ಅದು ಮೊದಲಿಂದನೂ ಹಾಗೆ ಕಣ್ರಿ. ಈಗ ಕೆಲ್ಸಕ್ಕೆಲ್ಲ ಅವ್ರ ಮನೆಗೆ ಕಾಳ ಕರಿಯ ಎಲ್ಲ ಕೆಲ್ಸಕ್ಕೆ ಹೋಗ್ತಿದ್ರಲ್ಲ, ಕರಿಯ ಮೋಹನ ಎಲ್ಲ, ಅವಾಗ ಅವ್ರ ಹತ್ರನೂ ಅಷ್ಟೇ ಅಲ್ಲ, ಒಂಥರ ಮೈ ಮೇಲೆ ಬಿದ್ದು ಬಿದ್ದು ಮಾತಾಡೋದು. ನಾನು ಸುಮಾರು ಸಲ ನೋಡಿನಪ್ಪ, ಆ ಹೆಂಗಸು ಸರಿನೇ ಇಲ್ಲ. ಅಯ್ಯೋ ಬಿಡ, ಏನಾರು ಮಾಡಿ ಸತ್ಕೊಂಡ್ಲಿ, ಮಾಡ್ದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅನ್ನಂಗೆ. ನಮ್ಗೆ ಯಾಕೆ ಬೇಕೇ ಬೇರೆಯವ್ರ ಮನೆ ಸುದ್ದಿ? ಹ್ಞೂನ್ರಿ ಕಮಲಕ್ಕಯ್ಯ, ನಮ್ಗೆ ಯಾಕೆ ಬೇರೆಯವ್ರ ಮನೆ ಸುದ್ದಿ?